ಮಾನ್ಯ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ರವರ ಮೇಲೆ ರಾಜ್ಯಪಾಲರಿಗೆ ದೂರ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಕಾರಣ ಉದ್ದೇಶ ಇಷ್ಟೇ, ಇವತ್ತೇನು Siddaramaiah ಅವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಏನ್ ಕೊಟ್ಟಿದ್ರು ರಾಜ್ಯಪಾಲರು, ಅದೇ ರೀತಿ ಅಕ್ರಮ ಗಣಿ ಭೂ ಅವ್ಯವಹಾರಕ್ಕೆ ಕುಮಾರಸ್ವಾಮಿ ಅವ್ರ ಮೇಲೆ ಕೇಸ್ ನಡೀತಾ ಇದೆ. ಆ ಒಂದು ಕೇಸಿನ ವಿಚಾರವಾಗಿ ಪ್ರಾಸಿಕ್ಯೂಷನ್ಗೆ ಎಸ್ ಐ ಟಿ ಅವರು ಅನುಮತಿ ಕೇಳಿದ್ದಾರೆ, ಆದ್ರೂ ಕೂಡ ಕೊಟ್ಟಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಆ ಜ ಜನರಿಗೆ ಏನ್ ಅನ್ಸ್ತಾ ಇದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಅನುಮಾನಕ್ಕೆ ವ್ಯಕ್ತ ಆಗೋ ರೀತಿ ಆಗ್ತಾ ಇದೆ, ವ್ಯಕ್ತಪಡಿಸ್ತಾ ಇದ್ದಾರೆ ಎಲ್ಲಾ ಜನರು. ಕಾರಣ ಏನು ಅಂದ್ರೆ, ಎಲ್ಲೋ ಒಂದ್ ಕಡೆ ರಾಜ್ಯಪಾಲರು ಒಂದು ಕಡೆ ನಡ್ಕೊಂತಾ ಇದ್ದಾರ, ಒಂದು ಪರವಾಗಿದ್ದಾರ ಅಂತ ಹೇಳಿ ಎಲ್ಲಾರು ಕೂಡ ಆ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ರಾಜ್ಯಪಾಲರ ಮೇಲೆ ಸಂಶಯ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಉದ್ದೇಶ ಇಟ್ಕೊಂಡು ನಾವು ಮತ್ತೆ ರವಿಕುಮಾರ್ ಅವರು, ನಮ್ಮ ಕರುನಾಡ ಯುವ ಸೇನೆ ಅಧ್ಯಕ್ಷರು,
ಇವಾಗ ಕುಮಾರಸ್ವಾಮಿ ಮೇಲೆ ದೂರ್ ಕೊಡಕ್ ಹೋಗ್ತಾ ಇದೀವಿ ರಾಜ್ಯಪಾಲರಿಗೆ. ತಾವು ಯಾರಾದ್ರೂ ಅಲ್ಲಿ ಆಜು ಬಾಜು ಇದ್ರೆ ಬರ್ಬೋದು, ಜಾಯಿನ್ ಆಗ್ಬೋದು.
ನೋಡಿ, ನಾವು ಯಾವುದೇ ಕಾರಣಕ್ಕೂ ಯಾವುದೇ ಉದ್ದೇಶದಲ್ಲಿ ನಾವು ಯಾರ ಮೇಲೂ ಕೂಡ ವೈಯಕ್ತಿಕ ಇಲ್ಲ. ಆ Siddaramaiah ಅವ್ರು ತಪ್ಪು ಮಾಡಿದ್ರೆ Siddaramaiah ಅವರು ಕೂಡ ರಾಜೀನಾಮೆ ಕೊಡ್ಬೇಕು, ಕುಮಾರಸ್ವಾಮಿ ಅವ್ರು ತಪ್ಪು ಮಾಡಿದ್ರೆ ಕುಮಾರಸ್ವಾಮಿ ತನಿಖೆ ಆಗ್ಬೇಕು. ಅದರಿಂದ ಪ್ರಾಸಿಕ್ಯೂಷನ್ಗೆ ಹೇಗೆ Siddaramaiah ಅವ್ರ ಮೇಲೆ ಅನುಮತಿಗೆ ಕೊಟ್ಟಿದ್ದಾರೆ, ಅದೇ ರೀತಿ ರಾಜ್ಯಪಾಲರು ಕುಮಾರಸ್ವಾಮಿ ಮೇಲೆ ಕೊಳ್ಳಿ. ಐನೂರ ಐವತ್ತು ಎಕರೆ ವೆಂಕಟೇಶ್ವರ ಎಂಬ ಕಂಪ್ನಿಗೆ, ಅಂದ್ರೆ ಅದು ಕಂಪ್ನಿ ಬಂದು ಆ ಸರ್ಕಾರದಿಂದ ಅನುಮತಿ ಪಡೆದೇ ಇರುವಂತ ಕಂಪ್ನಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ಆಪಾದನೆ ಇದೆ. ಸುಮಾರು ವರ್ಷಗಳಿಂದ ಈ ಹೋರಾಟದಲ್ಲಿ ಅವರು ತೊಡಗಿದ್ದಾರೆ. ಆದ್ರೆ ಈಗ ಪ್ರಾಸಿಕ್ಯೂಷನ್ ಬಂದಿರೋದ್ರಿಂದ ಕೊಳ್ಳಿ, ಕೊಟ್ರೆ ಸತ್ಯಾಸತ್ಯತೆ ಅರ್ಥ ಆಗುತ್ತೆ, ಸತ್ಯಾಸತ್ಯತೆ ತಿಳಿಯುತ್ತೆ. ಅದರಿಂದ ಕೂಡಲೇ ಅವರು ಈ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ಬೇಕು ಅಂತ ಹೇಳಿ ನಾವು ಮಾನ್ಯ ರಾಜ್ಯಪಾಲರಲ್ಲಿ ಮನವಿ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲೇ ನಾವೇ ಕೂಡ ಅಲ್ಲಿ ಲೈವ್ ಬರ್ತೇವೆ, ತಾವು ನೋಡ್ಬೋದು.